ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಅಖಿಲ ಭಾರತದಲ್ಲಿ ಮತ್ತೆ ಈ ಒಂದು ವಾರದಲ್ಲಿ ಮಳೆ ಆಗ್ತಿದೆ ಅಂತೇಳಿ ಹವಾಮಾನ ಇಲಾಖೆ ತಿಳಿಸ್ಕೊಟ್ಟಿದೆ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ತನಕ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಮಳೆ ಆಗ್ತಿದೆ ಅಂತೇಳಿ ತಿಳಿಸ್ಕೊಟ್ಟಿದೆ. ಯಾಕಾಗ್ತಿದೆ ಅಂದ್ರೆ, ಪೂರ್ವ ಮಧ್ಯ ಅರೇಬಿಯನ್ ಸಮುದ್ರದಲ್ಲಿ ಉಂಟಾದ ವಾಯುಭಾರ ಕುಸಿತದ ಪರಿಣಾಮಕಾರಿಯಾಗಿ ಈ ಒಂದು ಮಳೆಗಾಲ ಮತ್ತೆ ಸ್ಟಾರ್ಟ್ ಆಗಿದೆ. ಯಾವೊಂದು ರಾಜ್ಯದಲ್ಲಿ ಯೆಲ್ಲೋ ಅಲರ್ಟು, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಯಾವೊಂದು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಕೊಟ್ಟಿದೆ ಮತ್ತು ಇನ್ನೂ ಹಲವಾರು ನಿಯಮಗಳನ್ನ ಜಾರಿ ಮಾಡಿದೆ ಹವಾಮಾನ ಇಲಾಖೆ. ಎಲ್ಲ ತಿಳಿಸ್ಕೊಡ್ತಾನೆ. ನಲವತ್ತರಿಂದ ನಲವತ್ತೈದು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವಂತ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ತಿಳಿಸ್ಕೊಟ್ಟಿದೆ. ಎಲ್ಲ ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ ಮತ್ತು ನಿಮ್ಮೊಂದು ಫ್ರೆಂಡ್ಸ್ಗಳಿಗೆ, ನಾಲ್ಕು ಜನರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಗೊತ್ತಾಗಲಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕ ರಿಕ್ವೆಸ್ಟು, ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳು, ಅದ ನಂತರ ವಾತಾವರಣ ನಗರಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಕೊಟ್ಟಿದೆ. ಎಲ್ಲೆಲ್ಲೆಲ್ಲೋ ಅಲರ್ಟ್ ಘೋಷಣೆ ಕೊಟ್ಟಿದೆ ಒಂದೊಂದ ತಿಳಿಸ್ಕೊಡ್ತೇನೆ. ಬೆಂಗಳೂರಿನಲ್ಲಿರುವಂತ ಸುತ್ತಮುತ್ತಲಿನ ನಗರಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಕೊಟ್ಟಿದೆ ಹವಾಮಾನ ಇಲಾಖೆ. ಪಾಯಿಂಟ್ ನಂಬರ್ ಒಂದು. ಪಾಯಿಂಟ್ ನಂಬರ್ ಎರಡು, ಕರಾವಳಿಯಲ್ಲಿ ಭಾರಿ ಮಳೆಯ ಮುನ್ಸೂಚನೆ ಕೊಟ್ಟಿದೆ ಹವಾಮಾನ ಇಲಾಖೆ. ಮೀನುಗಾರಿಕೆಗಳಿಗೆ ಸುಮಾರು ಐದು ದಿನಗಳ ಕಾಲ ಸಮುದ್ರಕ್ಕೆ ಇಳಿಬಾರ್ದು ಅಂತೇಳಿ ಹವಾಮಾನ ಇಲಾಖೆ ತಿಳಿಸ್ಕೊಟ್ಟಿದೆ. ಅಂದ್ರೆ ಸಮುದ್ರದಲ್ಲಿರುವಂತ ಅಲೆಗಳು ಅಲ್ಲಿರುವಂತ ಪರಿಣಾಮಕಾರಿ ಇರೋದ್ರಿಂದ ಸಮುದ್ರಕ್ಕೆ ಈ ಒಂದು ಮೀನುಗಾರಿಕೆಗಳಿಗೆ ಕಳಿಸಬಾರ್ದು, ಅಲ್ಲಿ ನಿಷೇಧ ಮಾಡಿದೆ ಹವಾಮಾನ ಇಲಾಖೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿ ನ್ಯೂಸ್ ನಲ್ಲಿ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ನೋಡ್ತಾ ಇದ್ದೀರಾ, Facebook ನೋಡ್ತಾ ಇದ್ದೀರಾ, ಹವಾಮಾನ ಇಲಾಖೆ ಹೊರಡಿಸಿದಂತ ವರದಿ ಕೂಡ ನೋಡ್ತಾ ಇದ್ದೀರಾ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಪರಿಣಾಮ ಬೀಳತ್ತೆ ಅಂತ ಹೇಳಿ ಅದು ಕೂಡ ತಿಳಿಸ್ಕೊಟ್ಟಿದೆ. ಇನ್ನು ಬೀಳುವಂತ ಸಾಧ್ಯತೆ ಇದೆ, ಮಳೆ ಹಂಡ್ರೆಡ್ ಪರ್ಸೆಂಟೇಜ್ ಬರುತ್ತಂತಲ್ಲ, ಬೀಳುವಂತ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಹೇಳುವಂತ ಮಾಹಿತಿಗಳ ಪ್ರಕಾರ ಈ ಒಂದು ಜಿಲ್ಲೆಗಳಲ್ಲಿ ಮೂವತ್ತರಿಂದ ಐವತ್ತು ಪರ್ಸೆಂಟೇಜ್ ಮಳೆ ಆಗತ್ತೆ ಅವ್ರು ತಿಳಿಸ್ಕೊಟ್ಟಿರುವಂತ ಮಾಹಿತಿ. ಚಿಕ್ಕಮಗಳೂರು, ಕೊಡಗು, ಹಾಸನ, ಮೈಸೂರು, ರಾಮನಗರ, ಮಂಡ್ಯ, ಶಿವಮೊಗ್ಗ, ತುಮಕೂರು, ಚಿಕ್ಕಮಗಳೂರು ಹಾಗೂ ಕೋಲಾರ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಅಂದ್ರೆ ಇದೇ ವಾರದಲ್ಲಿ ಹಗುರದಿಂದ ಮಧ್ಯಮ ಮಳೆ ಆಗಲಿದೆ. ಬಿಸಿಲಿನ ವಾತಾವರಣ, ಅದ ನಂತರ ಕೆಲವು ಕಡೆ ಸಿಡಿಲು ಬಡಿತ, ಈ ರೀತಿಯಾಗಿ ಎಲ್ಲ ಪರಿಣಾಮಗಳು ಆಗಲಿದೆ ಅಂತೇಳಿ ಕರ್ನಾಟಕ ಭಾರತೀಯ ಹವಾಮಾನ ಇಲಾಖೆ ತಿಳಿಸಿಕೊಟ್ಟಿದೆ. ಹವಾಮಾನ ಇಲಾಖೆ ನೀಡಿರುವ ಮುನ್ಸೂಚನೆಗಳು ಮೊದಲನೇದಾಗಿ ಅಕ್ಟೋಬರ್ ವರೆಗೆ ಅಂದ್ರೆ ಅಕ್ಟೋಬರ್ ಕೊನೆಯ ಮೂವತ್ತೊಂದನೇ ತಾರೀಕು ತನಕ ಈ ಒಂದು ಮಳೆ ಹಾಗೆ ಮುಂದುವರಲಿದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಅದ ನಂತರ ಕರಾವಳಿ ಜಿಲ್ಲೆಗಳಲ್ಲಿ ಕೆಲವೆಡೆ ಭಾರಿ ಮಳೆ ಬೀಳಲಿದೆ. ಕರಾವಳಿಯಲ್ಲಿರುವಂತ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಕೊಟ್ಟು ಅಲ್ಲಿ ಮೀನುಗಾರಿಕೆಗಳಿಗೆ ಹೋಗಬಾರದು, ಈ ರೀತಿಯಲ್ಲಿ ರೂಲ್ಸ್ ಗಳನ್ನ ಜಾರಿ ಮಾಡಿದ್ದಾರೆ. ಅದ ನಂತರ ಈಗ ಗಾಳಿ ವೇಗ ಕೆಲವು ಕಡೆ ನಲವತ್ತರಿಂದ ಐವತ್ತೈದು degree Celsius, sorry kilometre degree ಅಲ್ಲ, ನಲವತ್ತರಿಂದ ಐವತ್ತೈದು ಕಿಲೋಮೀಟರ್ ವೇಗದಲ್ಲಿ ಬೀಸುವಂತ ಗಾಳಿ ಸಾಧ್ಯತೆ ಇದೆ. ಅದ್ರ ಬಳಿಕ ಒಳನಾಡಿನ ಭಾಗದಲ್ಲಿ ಹಗುರು ಮಳೆ, ತಾಪಮಾನದ ಇಳಿಕೆ ಕಂಡು ಕಂಡುತ್ತಿದಂತೆ ಅದನ್ನು ಕೂಡ ತಿಳಿಸಿಕೊಟ್ಟಿದ್ದಾರೆ.
ಜನತೆಗೆ ಎಚ್ಚರದಿಂದ ಇರ್ಬೇಕಂತ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮನೆ ಹೊರಗಡೆ ಹೋಗುವ ಮುನ್ನ ಹವಾಮಾನ ಅಪ್ಡೇಟ್ ಅನ್ನ ತಿಳ್ಕೊಳ್ಳಿ. ಅಂದ್ರೆ ನಿಮ್ಮ ಒಂದು ಮೊಬೈಲ್ನಲ್ಲೇ ಬರತ್ತೆ, ಆ ಒಂದು ಮೊಬೈಲ್ನಲ್ಲಿರುವಂಥ ಹವಾಮಾನದ ಅಪ್ಡೇಟ್ಗಳನ್ನ ತಿಳ್ಕೊಳ್ಳಿ. ಅದ ನಂತರ ಕೆಲವು ಕಡೆ ನ್ಯೂಸ್ಗಳನ್ನ ಹೇಳ್ತಿರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ. ಅದ ನಂತರ ಈ ಒಂದು ಬೀಸಿರುವ ಮಳೆಯ ಸಮಯದಲ್ಲಿ ನೀರು ನಿಂತಿರುವ ಪ್ರದೇಶಗಳಲ್ಲಿ ಎಚ್ಚರದಿಂದ ಸಂಚರಿಸಿ. ಅಂದ್ರೆ ಈಗ ಮನೆ ಬರ್ತಾ ಇರತ್ತೆ, ಕೆಲವು ಕಡೆ ತಗ್ಗ ದಿನ್ಯವೆಲ್ಲ ಇರ್ತವೆ, ಗೊತ್ತೇ ಇರೋದಿಲ್ಲ ನಿಮಗೆ ಮಳೆಗಾಲದಲ್ಲಿ. ಅದ್ರೊಳಗೆ ಹೋದ್ರೆ ಮತ್ತೆ ಯಾರು ಕೂಡ ತೆಗಿಯೋಕ್ಕೂ ಆಗೋದಿಲ್ಲ, ಆ ರೀತಿಯಾಗಿ ಸಾವನ್ನಪ್ಪುವಂತ ಸಾಧ್ಯತೆ ಇರತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಪ್ರಮುಖವಾದ ಎಚ್ಚರಿಕೆ ಏನಪ್ಪಾ ಅಂದ್ರೆ ಕಂಬ, ವಿದ್ಯುತ್ ಕಂಬದಲ್ಲಿ ಯಾರು ಕೂಡ ಮುಟ್ಟಬೇಡಿ. ಮಳೆಗಾಲದಲ್ಲಿ ವಿದ್ಯುತ್ ಕಂಬನ ಮುಟ್ಟಬೇಡಿ. ಮರದ ಕೊಂಬುಗಳನ್ನ ತೆಳಗಡೆ, ಮರ ತೆಳಗಡೆ ಯಾರು ಕೂಡ ನಿಲ್ಲಬೇಡಿ, ಸಿಡಿಲು ಬಡಿಯುವಂತ ಸಾಧ್ಯತೆ ಇರತ್ತೆ. ಅದ ನಂತರ ಈ ಒಂದು ಮರ ಮರ ತೆಳಗಡೆ ನಿಲ್ಲಬೇಡಿ ಮತ್ತು ಅಲ್ಲಿ ಆ ಒಂದು ಮರ ಟೆಂಗಿಗಳು ಇರ್ತಾವಲ್ಲ ಅದು ಕೂಡ ಮುರಿಯುವಂತ ಸಾಧ್ಯತೆ ಇರತ್ತೆ. ಅದ್ರ ಬಳಿಕ ಛತ್ರಿ ಅಥವಾ ರೇನ್ ಕೋಟ್ ಕಡ್ಡಾಯವಾಗಿ ಬಳಸಬೇಕಾಗತ್ತೆ. ನೀವು ಕಡ್ಡಾಯವಾಗಿ ಇರತ್ತೆ, ನಿಮ್ಗೆ ಗೊತ್ತಿರತ್ತೆ ಈಗಾಗಲೇ. ನಿಮ್ಮ ಬಳಿ ರೇನ್ ಕೋಟ್ ಇತ್ತಂದ್ರೆ ಅದು ಕೂಡ ಬಳಸ್ಕೊಳ್ಳಿ. ಹವಾಮಾನ ಇಲಾಖೆ ತಿಳಿಸಿಕೊಟ್ಟಿರುವಂತ ಮಾಹಿತಿ. ಮತ್ತು ಕೋಟ್, ನಿಮ್ಮ ಕೋಟ್ ಕೂಡ ಇತ್ತಂದ್ರೆ ಅದು ಕೂಡ ಬಳಸ್ಕೊಳ್ಳಿ. ಅದರಿಂದ ಬೆಚ್ಚಗೆ ಮಳೆಯಿಂದ ತಡೆಯುವಂತ ಸಾಧ್ಯತೆ ಇರತ್ತೆ. ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.